ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಚಪಾತಿಗೆ, ಪರೋಟಾಗೆ, ನಾನ್ಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೆಟ್ ಆಗುವಂಥ ಇವತ್ತು ನಾನು 5 ಬಗೆಯ ತರಕಾರಿ ಹಾಕಿ ಮಾಡಿರೋಂಥ ಕೂಟು ಎಷ್ಟು ಚೆನ್ನಾಗೈತೆ ಅಂದರೆ, ಇದರಲ್ಲಿ ಎಲ್ಲ ಥರದ ವೆಜಿಟೇಬಲ್ಸು ಇದೆ. ಮಕ್ಕಳು ತಿನ್ನಲ್ಲ ಅಂತ ಅಂದರು ಇದನ್ನ ಆರಾಮಾಗಿ ನಾವು ತಿನ್ನಿಸ್ಬೋದು. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ನಾನು ಹೇಗೆ ಮಾಡಿದೆ ಅಂತ ಡೀಟೇಲಾಗಿ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಾಗ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇಲ್ಲಿ ಎಲ್ಲ ಥರದ ತರಕಾರಿ ಇದೆ, ಕಲರ್ಫುಲ್ಲಾಗಿದೆ, ಒರ್ಜಿನಲ್ ಕಲರ್ ಅಂತಲೇ ಹೇಳ್ಬೋದು. ಸೈಡಿಗೆ ಸೌತೆಕಾಯಿ, ಮೂಲಂಗಿ, ಹೊಟ್ಟೆ ಫುಲ್ ಆಗುತ್ತೆ. ನೈಟ್ ಊಟಕ್ಕೆ ಹೆಲ್ದಿ ಫುಡ್ಡು ಸೂಪರಾಗಿರುತ್ತೆ. ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಬನ್ನಿ ನೋಡಿ. ಎಷ್ಟು ಕಲರ್ಫುಲ್ಲಾಗಿದೆ, ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟೇ ರುಚಿಯಾಗಿತ್ತು ಈ ವೆಜಿಟೇಬಲ್ಸ್ ಕೂಟು. ಇಲ್ಲಿ ನಾನು ಎಷ್ಟು ಥರ ತರಕಾರಿ ತೊಗೊಂಡಿದ್ದೆ ಅಂದರೆ, ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ, ಆಲೂಗಡ್ಡೆ, ಮೇಯ್ನ್ ಬೀಟ್ರೋಟು, ಗೆಡ್ಡೆಕೋಸು, ಇದಿಷ್ಟನ್ನು ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕಾಗುತ್ತೆ. ಮಕ್ಕಳು ತರಕಾರಿ ತಿನ್ನಲ್ಲ ಅಂತ ಅಂದರೆ ಈ ಥರ ಮಾಡಿಕೊಡಿ. ಆ ಕೂಟು ಕೂಡ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಮೊದಲಿಗೆ ನಾನು ಬೀನ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಫಸ್ಟೇ ನಾನು ಕಟ್ ಮಾಡೋದಕ್ಕಿಂತ ಮುಂಚೆ ತರಕಾರಿನ ತೊಳೆದಿಟ್ಕೋತೀನಿ. ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ, ಆ ಬುಡ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ತೆಗೆದು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಉದ್ದುದ್ದನೇ ಕಟ್ ಮಾಡ್ಕೋಬೇಕಾಗುತ್ತೆ. ಕೂಟ್ ಮಾಡ್ತಾ ಇರೋದ್ರಿಂದ ಅದು ನಾವು ಬೇಯಿಸಿದಾಗ ಎಲ್ಲ ಕದ್ರೋಗುತ್ತೆ ಅಂತೇಳಿ ಈ ಥರ ಉದ್ದುದ್ದ ಕಟ್ ಮಾಡೋದ್ರಿಂದ ಒಂದು ನೋಡೋಕ್ಕೊಂಥರ ಚೆನ್ನಾಗಿ ನೋಡಿ ಯಾವ ಥರ ಕಟ್ ಮಾಡಿದ್ದೀನಿ ನಾನು. ನಿಮ್ಮ ಇಷ್ಟದ ಪ್ರಕಾರ ನೀವು ಕಟ್ ಮಾಡ್ಕೋಬೋದು, ಇದೇ ಥರ ಕಟ್ ಮಾಡಬೇಕು ಅಂತಲ್ಲ. ಕ್ಯಾರೆಟು ಬೀನ್ಸ್ ಕಟ್ ಮಾಡಾಯ್ತು. ಇವಾಗ ಕ್ಯಾರೆಟು, ಬೀಟ್ರೋಟು ಎಲ್ಲ ಸಿಪ್ಪೆಲ್ಲ ತೆಗೆದು ಪಟ ಪಟ ಅಂತ ತರಕಾರಿ ಎಲ್ಲ ಕಟ್ ಮಾಡ್ಕೊಡ್ತಾ ಇದ್ದೀನಿ ನೋಡಿ. ನೈಟ್ ಊಟಕ್ಕೆ ಚೆನ್ನಾಗಿರುತ್ತೆ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಅಕ್ಕಿ ರೊಟ್ಟಿಗಂತೂ ಸೂಪರಾಗಿರುತ್ತೆ. ನಾನು ನೈಟ್ ಊಟಕ್ಕಂತ ಮಾಡ್ದಂಥ ಎಲ್ಲ ತರಕಾರಿ ಹಾಕಿ ಮಾಡಿರೋಂಥ ಕೂಟು, ಹೆಲ್ದಿಯಾಗಿರುವಂಥ ಕೂಟು. ಗೆಡ್ಡೆಕೋಸು ಯಾರೂ ತಿನ್ನೋದಿಲ್ಲ, ಗೆಡ್ಡೆಕೋಸು ಹಾಕೋದ್ರಿಂದ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದು ಗೆಡ್ಡೆಕೋಸು ಹಾಕಿದ್ದೀವಿ ಅಂತ ಯಾರೂ ಹೇಳೋದಿಲ್ಲ, ಯಾಕಂದರೆ ಗೆಡ್ಡೆಕೋಸು ಆಲೂಗಡ್ಡೆನೂ ಒಂದೇ ಥರ ಬರುತ್ತಲ್ವ. ಆಲೂಗಡ್ಡೆ ಸ್ವಲ್ಪ ಸಾಫ್ಟಾಗಿರುತ್ತೆ, ಗೆಡ್ಡೆಕೋಸು ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇನೆ. ನೋಡಿ, ಬೀನ್ಸ್ ಬೀಟ್ರೋಟ್ನೆಲ್ಲನೂ ಈ ಥರ ಉದ್ದುದ್ದನ್ನೇ ಕಟ್ ಮಾಡ್ಕೋಬೇಕಾಗುತ್ತೆ, ಅಡ್ಡಡ್ಡ ಕಟ್ ಮಾಡೋದು ಬೇಡ. ಯಾವುದೇ ತರಕಾರಿ ಆದ್ರೂ ಈ ಥರ ಉದ್ದುದ್ದಕ್ಕೇ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಎಲ್ಲ ತರಕಾರಿನೂ ಕಟ್ ಮಾಡ್ಕೊಂಡಿದ್ದೀನಿ. ಕಲರ್ಫುಲ್ ಆದಂಥ ತರಕಾರಿ, ಕ್ಯಾರೆಟು, ಬೀನ್ಸು, ಬೀಟ್ರೋಟು ಮತ್ತು ಗೆಡ್ಡೆಕೋಸು, ಆಲೂಗಡ್ಡೆ. ಬೇಕು ಅಂದರೆ ಇದಕ್ಕೆ ಬಟಾಣಿ ಹಾಕೋಬೋದು, ನಾನು ಬಟಾಣಿ ಹಾಕಿಲ್ಲ. ಇನ್ನೂ ಒಂದು ಬೇಳೆ ಇದಕ್ಕೆ ಹಾಕಿದ್ದೀನಿ. ಚಿಕ್ಕದಾಗಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಬಟ್ಟೆ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಇದೇ ಮೇನ್ ಮಸಾಲೆ. ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ, 1 ಇಂಚಷ್ಟು ಶುಂಠಿ, ಒಂದೇ ಒಂದು ಸ್ಪೂನ್ ಇಲ್ಲ 2 ಸ್ಪೂನಷ್ಟು ತೆಂಗಿನಕಾಯಿ ತುರಿ. ಇದಕ್ಕೆ ಮೇನ್ ನಾನು ಸೋಂಪು ಕಾಳು ಹಾಕಿದ್ದೀನಿ. ಸೋಂಪು ಕಾಳು ಹಾಕೋದ್ರಿಂದ ಆ ಕೂಟು ಒಳ್ಳೆ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿ. ಸ್ವಲ್ಪ ನೀರು ಹಾಕ್ಕೊಂಡು ನೈಸಿಗೆ ಪೇಸ್ಟ್ ಮಾಡ್ಕೊಂಡು ನೋಡಿ. ತುಂಬ ನೈಸ್ ಏನು ಬೇಡ, ಈ ಥರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ನುಣ್ಣಗಾಗಿದ್ದರೆ ಸಾಕು. ಇಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ ಎಲ್ಲ ಸ್ವಲ್ಪ ಸಿಡಿಬೇಕು, ಅಂದರೆ ಅದ್ರ ಫ್ಲೇವರು ಎಣ್ಣೆಲಿ ಬಿಟ್ಕೋಬೇಕು. ಆವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ನಲ್ಲ ನಾನು ಈರುಳ್ಳಿನ, ಅದನ್ನು ಒಂದು 2ರಿಂದ 3 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ವೆಜಿಟೇಬಲ್ ಸ್ವಲ್ಪ ಸ್ವೀಟ್ ಇರೋದ್ರಿಂದ ಈರುಳ್ಳಿ ನೋಡಿ ಹಾಕೋಬೇಕಾಗುತ್ತೆ. ಖಾರ ಜಾಸ್ತಿ ತಿನ್ನೋರಿದ್ರೆ ಈರುಳ್ಳಿ ಕೂಡ ಹಾಕ್ಕೋಬೋದು, ಯಾಕಂದರೆ ಖಾರ ಸ್ವಲ್ಪ ಸ್ವೀಟನ್ನ ಕಮ್ಮಿ ಮಾಡುತ್ತೆ. ಇಲ್ಲಿ ನಾನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಫಸ್ಟು ನಾನು ತರಕಾರಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ. ಕ್ಯಾರೆಟು, ಬೀನ್ಸು, ಬೀಟ್ರೋಟು, ಗೆಡ್ಡೆಕೋಸು, ಆಲೂಗಡ್ಡೆ. ಒಳ್ಳೆ ಕಲ್ಲರು, ಒರ್ಜಿನಲ್ ಕಲ್ಲರ್ ನೋಡಿ. ಬೀಟ್ರೋಟ್ದು ಎಲ್ಲ ತರಕಾರಿಗೂ ಕಲ್ಲರ್ ಬಿಟ್ಟೈತೆ. ನಾನು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಒಳ್ಳೆ ಮಿಕ್ಸ್ ಕೊಡಬೇಕಾಗುತ್ತೆ ನಮಗೆ. ತರಕಾರಿ ತುಂಬ ಬೇಯೋದು ಬೇಡ, ಒಂದು ಅರ್ಧ ಬರ್ಧ ಬೇಂದರೆ ಸಾಕು. ಅದಕ್ಕೆ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹೆಸ್ರು ಬೇಳೆನ ಒಂದು ಚಿಕ್ಕ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ನೆನೆಸಿಟ್ಕೊಂಡಿದ್ದೆ. ಈ ಹೆಸ್ರು ಬೇಳೆ ಹಾಕಿ ಮಾಡೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಒಂದು ಸಲ ನೀವು ಟ್ರೈ ಮಾಡಲೇಬೇಕು ಈ ಕೂಟನ. ಹೆಸ್ರು ಬೇಳೆ ಕೂಡ ಹಾಕಿದ್ದೀನಿ. ಮೇನ್ ಬೇಸಿಕ್ ಮಸಾಲೆ ಹಾಕಿ ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ, ಆ ಮಸಾಲೆ ಕೂಡ ನಾನು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಹೆಸ್ರು ಬೇಳೆ ಬೆಂದೋಗ್ಬಿಡುತ್ತೆ, ಅದೇನು ಬೇಯಿಸ್ಬೇಕು ಅಂತೇನಿಲ್ಲ, ನೆನೆಸಿರ್ತೀವಲ್ವ ಈ ತರಕಾರಿ ಜೊತೆಗೆ ಹೆಸ್ರು ಬೇಳೆ ಕೂಡ ಬೆಂದೋಗುತ್ತೆ. 2 ಟೊಮೊಟೊ ಕಲ್ಲರ್ ನೋಡಿ ಯಾವ ಥರ ಇದೆ, ಬೀಟ್ರೋಟು ರೆಡ್ಡು, ಟೊಮೊಟೊ ಕೂಡ ರೆಡ್ಡು. ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇದರಲ್ಲಿ ಟೊಮೊಟೊದಲ್ಲಿರೋ ನೀರಿನ ಅಂಶ ಬಿಡಬೇಕು ಅಂತೇನಿಲ್ಲ, ಅದ್ರದ್ದು ಹುಳಿ ಅಂಶ ಬಿಟ್ಟರೆ ಸಾಕು ನಮಗೆ. ನಾವೇನು ರುಬ್ಬಿಟ್ಕೊಂಡಿದ್ನಲ್ಲ ನಾನು ಬೇಸಿಕ್ ಮಸಾಲ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆ ಮಸಾಲೆ ಹಾಕ್ಬಿಟ್ಟು, ಇದಕ್ಕೆ ಜಾಸ್ತಿ ಮಸಾಲೆ ಹಾಕೋದು ಬೇಡ, ಸ್ವಲ್ಪ ಇದು ಟೇಸ್ಟಿಗೆ ಅಂತ, ಯಾಕಂದರೆ ತರಕಾರಿ ಎಲ್ಲ ಸ್ವೀಟ್ ಬರುತ್ತೆ ಅಂತೇಳಿ ಈ ಥರ ನಾನು ಮಸಾಲೆ ರೆಡಿ ಮಾಡ್ಕೊಂಡಿರೋದು. ಇಲ್ಲ ಅಂತಂದರೆ ಈ ಮಸಾಲೆ, ಯಾಕಂದರೆ ಬೀಟ್ರೂಟ್ ಸ್ವೀಟ್ ಬರುತ್ತಲ್ವ, ಹಾಗಾಗಿ ಸ್ವಲ್ಪ ಖಾರ ಇರಲಿ ಅಂತೇಳಿ ಈ ಥರ ಬೇಸಿಕ್ ಮಸಾಲೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಯಾಕಂದರೆ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಅಚ್ಕಾರದ ಪುಡಿನೂ ಧನಿಯಾ ಪುಡಿನೂ ಹಾಕ್ಲೇಬೇಕಾಗುತ್ತೆ. ಧನಿಯಾ ಪುಡಿ, ಅಚ್ಕಾರದ ಪುಡಿ ಎಲ್ಲ ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಬೇಕಾಗುತ್ತೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಹೀಗೆ ನಾವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗೈತೆ, ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದು ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿಯಲ್ಲಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಮನೇಲಿ ಯಾವುದಿರುತ್ತೋ ಅದನ್ನೇ ಹಾಕ್ಬೋದು, ಇದೇ ಬೇಕು ಅದೇ ಬೇಕು ಅಂತೇನಿಲ್ಲ. ಮನೇಲಿ ಯಾವುದಿರುತ್ತೋ ಅದೊಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕಿ, ನಾವೇನು ಮಿಕ್ಸಿ ಬಟ್ಲು ತೊಳೆದಿಟ್ಕೊಂಡಿದ್ನಲ್ಲ ಅದೇ ನೀರನ್ನ ಹಾಕ್ಕೊಂಡು, ಜಾಸ್ತಿ ನೀರು ಹಾಕೋದು ಬೇಡ, ಯಾಕಂದ್ರೆ ನಾನು ಇದು ಕೂಟು ಥರ ಮಾಡ್ತಾ ಇರೋದ್ರಿಂದ ತೆಳ್ಳಗೆ ಮಾಡೋದು ಬೇಡ ಇದಕ್ಕೆ. ಯಾಕಂದರೆ ಹೆಸ್ರು ಬೇಳೆಲ್ಲ ಚೆನ್ನಾಗಿ ಬೆಂದೋಗುತ್ತೆ, ನೆನೆಸಿರೋದ್ರಿಂದ ಇದೇ ಇದರಲ್ಲೇ ಚೆನ್ನಾಗಿ ಬೆಂದೋಗುತ್ತೆ, ಜಾಸ್ತಿ ನೀರು ಹಾಕೋದು ಬೇಡ ಅಂತೇಳಿ ನಾನು ಈ ಥರ ಮಾಡ್ತೀನಿ ನೋಡಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಇದಕ್ಕೆ ನಾನು ಮ್ಯಾಜಿಕ್ ಮಸಾಲ ಹಾಕ್ತಾಯಿದ್ದೀನಿ. ಹೆಂಗಿರುತ್ತೆ ಸ್ವಲ್ಪ ಯೋಚನೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೊಟ್ಟೆಗೆ ಕಷ್ಟಪಡೋದು ಹೊಟ್ಟೆಗೆ ಅಲ್ವಾ, ಹೊಟ್ಟೆಗೆ ಸ್ವಲ್ಪ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ ನಾನು ಅಡುಗೆನ ಸ್ವಲ್ಪ ಈ ಥರ ಮಾಡ್ತೀನಿ. ಇದಕ್ಕೊಂದೇ ಒಂದು ಮ್ಯಾಜಿಕ್ ಮಸಾಲ, ಅದು ಹಾಕಲೇಬೇಕು ಅಂತೇನಿಲ್ಲ. ಇದ್ರ ಬದಲು ನೀವು ಒಂದು ಗರಂ ಮಸಾಲ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಂಡ್ರು ನಡೆಯುತ್ತೆ. ಮ್ಯಾಜಿಕ್ ಮಸಾಲೆ ಎಲ್ಲ ಹಾಕಿದ್ಮೇಲೆ ಕಸೂರಿ ಮೇಥಿ, ಸ್ವಲ್ಪ ಕಸೂರಿ ಮೇಥಿನ ಮೇಲಿಂದ ಉದುರಿಸ್ಬಿಟ್ಟು ಒಂದು ವಿಷಲ್ ಹಾಕ್ಸಿದ್ರೆ ಸಾಕು, ಜಾಸ್ತಿ ಹಾಕ್ಸೋದು ಬೇಡ. ಯಾಕಂದರೆ ತರಕಾರಿ ನಮಗೆ ನುಣ್ಣಗೆ ಬೇಯಿಸೋದು ಬೇಡ, ಅರ್ಧ ಬರ್ಧ ತರಕಾರಿ ಕಾಣಬೇಕು ಬೆಂದಿರೋದು. ಆ ಥರ ನಾನು ಬೇಯಿಸ್ಕೊಂಡು ನೋಡಿ ಒಂದು ವಿಷಲ್ ಹಾಕ್ಸ್ಕೊಂಡಿದ್ದು ಎಷ್ಟು ಚೆನ್ನಾಗಿ ಹದವಾಗಾಗಿತ್ತು ಅಂತಂದರೆ ನೋಡೋಕ್ಕಷ್ಟು ಎಷ್ಟು ಚೆನ್ನಾಗಿತ್ತು, ರುಚಿ ಕೂಡ ಅಷ್ಟೇ ಚೆನ್ನಾಗಿತ್ತು. ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಸಲ ನೀವು ಟ್ರೈ ಮಾಡಿ, ತರಕಾರಿ ತಿಂದೇ ಇರೋ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಹಾಕಿರೋ ಮಸಾಲೆನೂ ಸಿಂಪಲಾಗಿದೆ, ಟೇಸ್ಟ್ ಮಾತ್ರ ಡಬಲ್ ಆಗಿದೆ. ಅದಕ್ಕೆ ನಾನು ಗ್ಯಾರಂಟಿ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಮರಿದಂಗೆ ಹಾಕಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಫುಲ್ ವಿಡಿಯೋ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಬೇಕು. ರಾತ್ರಿ ಊಟಕ್ಕೆ ಮಾಡಿದ್ದೆ ನಾನು ಚಪಾತಿ, ಕ್ಯಾರೆಟಲ್ಲ ಮೂಲಂಗಿ ಮತ್ತು ಸೌತೆಕಾಯಿ ಪಲ್ಯ, ಪಕ್ಕದಲ್ಲಿ ಪಲ್ಯ ಮಾಡಿದಂಥ ಹೆಲ್ದಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೇ ರೀತಿ ಸಿಂಪಲ್ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನೀವೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತೀರಂತ ಭಾವಿಸಿದ್ದೀನಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.